ಸೊ ಆ್ಯಪಲ್ ವಾಚಸ್ ಆಗಲಿ ಮತ್ತು ಐಫೋನ್ಸ್ ಆಗಲಿ ಮ್ಯಾಕ್ಬುಕ್ಸ್ ಆಗಲಿ ಎಲ್ಲ ಕೂಡ ಸರ್ವಿಸ್ ಮಾಡ್ತಾರೆ.
ಇದೆಲ್ಲ ಮಿಷನರೀಸು. ಇದು ಬಂದ್ಬಿಟ್ಟು ನಿಮಗೆ ಡಿಸ್ಪ್ಲೇ ಕ್ರ್ಯಾಕ್ ಆಗಿರುತ್ತಲ್ಲ ಗ್ಲಾಸು, ಆ ಕ್ರ್ಯಾಕನ್ನು ರಿಲೀವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ ಹಾಂ ಸ್ವಲ್ಪ ಸ್ಲಿಪ್ಪಾಗಿ ಊಟ ಮಾಡ್ತಿರುವಾಗ ಬಿದ್ದಿದ್ದು, ಅದು ನೋಡಿ ಕ್ರ್ಯಾಕ್ ಕೂಡ ಹೆಂಗಾಗಿದೆ ಅಂತ.
ಚಾಲೆಂಜಿಂಗ್ ಪ್ರೈಸ್ ಇದೆ, ಚಾಲೆಂಜಿಂಗ್ ವರ್ಕ್ ಇದೆ. ವಿತಿನ್ 1 ಅವರ್ ಕೇಸ್ ನಾವು ಕ್ಲೋಸ್ ಮಾಡಿಕೊಡ್ತೀವಿ.
ಕ್ಲೋಸ್ ಮಾಡ್ಕೊಡ್ತೀರಿ. ಏನಂದರೆ ಮಾರ್ಕೆಟಲ್ಲಿ ತುಂಬ ಜನ ಸರ್ವಿಸ್ ಮಾಡ್ತಾರೆ, ಈವನ್ ಪ್ರೈಸಸ್ ಕೂಡ ಎಕ್ಸ್ಪೆನ್ಸಿವ್ ಇರುತ್ತೆ. ನಿಮ್ಮಲ್ಲಿ ಯಾವ ಥರ ಪ್ರೈಸಿಂಗ್ ಎಲ್ಲ ಸಿಗ್ಬೋದು?
P4 ಅಂದರೆ ತುಂಬ ಡ್ಯಾಮೇಜ್ ಆಗಿರೋ phones.
ಹಾಂ ಹಾಂ ಹಾಂ
So up to P4 ಲೆವೆಲ್ವರೆಗೂ clear ಮಾಡ್ಕೊಡ್ತೀನಿ
ಸರ್ವಿಸ್ ಮಾಡಿದ್ಮೇಲೆ ವಾರಂಟೀಸ್ ಏನಾದ್ರು ಬರುತ್ತಾ ಅಥವಾ ಯಾವ ಥರ?
ಸರ್. ಖಂಡಿತ ವ್ಯಾರಂಟಿ ಕೊಟ್ಟೇ ಕೊಡ್ತೀವಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಾವೆಲ್ಲಿದ್ದೀವಿ ಅಂದರೆ MACWIN service centre ಅಂತ. ಸೊ ಇದು ನಮ್ಮ Bengaluru Vijayanagar pipeline road opposite Airtel ಆಫೀಸೇ ಬರುತ್ತೆ. ಇವತ್ತೇನಂದರೆ ನಂದು ಆ್ಯಕ್ಚುಲಿ ಬಂದ್ಬಿಟ್ಟು ವೀಡಿಯೋಸ್ ಎಲ್ಲ ಮಾಡೋದು ಐಫೋನ್ಸಲ್ಲೇ ಸುಮಾರು ಜನ ಗೊತ್ತಿರುತ್ತೆ. ಬಟ್ ಇವಾಗ ಏನಂದರೆ ನಂದು ಐಫೋನ್ ಗ್ಲಾಸು ಜಸ್ಟ್ ನಿನ್ನೆ ಸ್ವಲ್ಪ ಸ್ಲಿಪ್ಪಾಗಿ ಊಟ ಮಾಡ್ತಿರುವಾಗ ಬಿದ್ದಿದ್ದು, ಅದು ನೋಡಿ ಕ್ರ್ಯಾಕ್ ಕೂಡ ಹೆಂಗಾಗಿದೆ ಅಂತ. ಸೊ ಇದನ್ನು ರೆಡಿ ಮಾಡಬೇಕಂದ್ರೆ ಒಂದು ಆ್ಯಪಲ್ ಒಫಿಷಿಯಲ್ ಸ್ಟೋರ್ಗೆ ಹೋದ್ರೇ ಎಷ್ಟಾಗುತ್ತೆ ಅಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ ಮತ್ತು ಟೈಮ್ ಕೂಡ ಜಾಸ್ತಿ ತೊಗೊತಾರೆ. ಸೊ ಅದಕ್ಕೆ ನಾನು ಬಂದ್ಬಿಟ್ಟು ಗೂಗಲೆಲ್ಲ ಚೆಕ್ ಮಾಡ್ತಿರುವಾಗ MACWIN service centre ಅಂತ ನನಗೆ ಸಿಕ್ತು. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ತುಂಬಾ ಒಂದು ಪಾಸಿಟಿವ್ ರಿವ್ಯೂಸ್ ಎಲ್ಲ ಇತ್ತು. ಬೇಸಿಕ್ಲಿ ಇವ್ರು ಏನಂದರೆ ಆ್ಯಪಲ್ ಪ್ರಾಡಕ್ಟ್ಸ್ನ ಯಾವ್ದು ಬೇಕಾದ್ರೂ ಸರ್ವಿಸ್ ಮಾಡ್ತಾರೆ. ಸಪೋಸ್ ಇದು ಸ್ಕ್ರೀನ್ ರೀಪ್ಲೇಸ್ಮೆಂಟ್ ಆಗಿದ್ದರೆ ನಿಮಗೆ 1 ಅವರಲ್ಲಿ ಕೂಡ ಸ್ಕ್ರೀನ್ ರೀಪ್ಲೇಸ್ಮೆಂಟ್ ಮಾಡ್ತಾರೆ. ಯಾರು ಇಷ್ಟು ಫಾಸ್ಟಾಗಿ ಮಾಡ್ಕೊಡಲ್ಲ, ಬಟ್ ಇವ್ರು ಮಾಡ್ಕೊಡ್ತಾರೆ. ಅದನ್ನು ಒರಿಜಿನಲ್ ಆ್ಯಪಲ್ ಸ್ಪೇರ್ಸೇ ಯೂಸ್ ಮಾಡ್ತಾರಂತೆ. ಸೊ ನೋಡ್ಬೋದು ಇದು ಫುಲ್ಲಿ ಕೂಡ ಡ್ಯಾಮೇಜ್ ಆಗಿದೆ ಯಾವ ಥರ ಅಂತ. ಸೊ ಇದನ್ನು ನಾನು ಇವಾಗ ರೀಪ್ಲೇಸ್ ಮಾಡ್ತೀನಿ. ಇವ್ರದ್ದು ಬರೀ ನಿಮಗೆ ಆ್ಯಪಲ್ ಪ್ರಾಡಕ್ಟ್ಸು, ಆ್ಯಪಲ್ ವಾಚಸ್ ಆಗಲಿ ಮತ್ತು ಐಫೋನ್ಸ್ ಆಗಲಿ ಮ್ಯಾಕ್ಬುಕ್ಸ್ ಆಗಲಿ ಎಲ್ಲ ಕೂಡ ಸರ್ವಿಸ್ ಮಾಡ್ತಾರೆ. ಸೊ ಇಲ್ಲೇ ನೋಡ್ತಿರ್ಬೋದು ಇವ್ರದ್ದು ಏನೇನು ಫೆಸಿಲಿಟೀಸ್ ಇದೆ ಎಲ್ಲ ಕೂಡ ಇವ್ರ ಓನರ್ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಹಂಗೆ ಒಳಗೆ ಬನ್ನಿ ತೋರಿಸ್ತೀನಿ. ಇಲ್ಲಿ ಕೂಡ ನೋಡ್ಬೋದು. ಸೊ ಹಂಗೆ ಬಂದರೆ ನಿಮಗೆ ಇಲ್ಲೇ ತುಂಬಾ ಒಂದು ವರ್ಕ್ ಕೂಡ ಮಾಡ್ತಿದ್ದಾರೆ. ಸೊ ಎಲ್ಲ ಕೂಡ ಮಾಡ್ತಾರೆ. ಬೇಸಿಕ್ಲಿ ಇವರು ಆ್ಯಪಲ್ ಫೋನ್ಸ್ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾರೆ, ಯಾಕಂದರೆ ಅದ್ರಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅಂತ. ಈವನ್ ಆ್ಯಂಡ್ರಾಯ್ಡ್ ಫೋನ್ಸ್ ಕೂಡ ಇವರು ಸರ್ವಿಸ್ ಮಾಡ್ಕೊಡ್ತಾರೆ. ಸೊ ಈ ಥರ ಎಕ್ಸ್ಪೀರಿಯನ್ಸ್ ಸರ್ವಿಸ್ ಪೀಪಲಿಂದ ಇಲ್ಲಿ ವರ್ಕ್ ಮಾಡೋರು ಕೂಡ ತುಂಬ ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಅದರಿಂದ ಇವ್ರಿಗೆ ಗೊತ್ತಿರುತ್ತೆ ಯಾವ ಥರ ಸರ್ವಿಸ್ ಮಾಡಬೇಕು, ಯಾವ ಥರ ಒಂದು ಸ್ಪೇರ್ಸ್ ಹಾಕಬೇಕು ಅಂತ ಗೊತ್ತಿರುತ್ತೆ. ಮತ್ತು ನಿಮಗೆ ವಾರಂಟಿ ಕೂಡ ಸುಮಾರು ಕೊಡ್ತಾರೆ. ಸರ್ವಿಸ್ ಆದಮೇಲೆ ಕೂಡ ವಾರಂಟಿ ಕೂಡ ಇರುತ್ತೆ. ಸೊ ನೀವೇನಾದರೂ ಊರಿಂದ ಬರ್ತೀರಾ, ನಿಮ್ಮ ಆ್ಯಪಲ್ ಫೋನ್ಸ್ ಏನಾದ್ರು ಇದು ರಿಪೇರ್ ಆಗಿದೆಯಾ ಊರಿಂದ ಬರ್ತೀರಾ ಅಂದರೆ ಕೂಡ ನಿಮಗೆ near by Vijayanagar bus stand ಕೂಡ ಇದೆ, ಮೆಟ್ರೋ ಕೂಡ ಇದೆ. ಆಲ್ಮೋಸ್ಟ್ ನೀವು ಒಂದು ಮೆಜೆಸ್ಟಿಕ್ಕಿಂದ ಬಂದರೆ ಕೂಡ ಒಂದು 15 to 20 minutes ಅಷ್ಟೇ ತೊಗೊಳ್ಳೋದು. ಅಷ್ಟೊಂದು ಮೇಯ್ನ್ ಒಂದು ಸಿಟಿಯಲ್ಲಿದೆ. ಪಾರ್ಕಿಂಗ್ ಸ್ಪೇಸ್ ಕೂಡ ಕೆಳಗೆ ಕೂಡ ಇದೆ. ಸೊ ಇಲ್ಲಿ ನೋಡ್ಬೋದು ಎಲ್ಲ ಕೂಡ ಮಾಡ್ತಾರೆ. ಈವನ್ ವಿಂಡೋಸ್ ಲ್ಯಾಪ್ಟಾಪ್ಸ್ ಏನಾದ್ರು ಇದ್ದರೆ ಅದು ಕೂಡ ಮಾಡ್ತಾರೆ. ಅಕಸ್ಮಾತ್ ಆ್ಯಂಡ್ರಾಯ್ಡ್ ಕೂಡ ಏನೋ ಇದ್ದರೆ ಅದು ಕೂಡ ಮಾಡ್ತಾರೆ. ಅಕಸ್ಮಾತ್ ನೀವೇನಾದರೂ ಮೊಬೈಲ್ ಟ್ರೈನಿಂಗ್ ಕಲಿಬೇಕಾ, ಸರ್ವಿಸ್ ಮಾಡೋದು ಅದೆಲ್ಲ ಅಂದ್ರೂ ಅದು ಕೂಡ ಆಫರ್ ಮಾಡ್ತಾರೆ. ಎಲ್ಲ ಮಾರ್ಕೆಟ್ಗಿಂತ ಒಂದು 50% ಡಿಸ್ಕೌಂಟ್ ಪ್ರೈಸಲ್ಲಿ ಕೂಡ ಮಾಡಿಕೊಡ್ತಾರೆ. ಸೊ ಈ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ, ಮತ್ತು ನನ್ನ ಫೋನ್ ಕೂಡ ಯಾವ ಥರ ಚೇಂಜ್ ಆಗುತ್ತೆ ಎಲ್ಲ ನೋಡೋಣ ಬನ್ನಿ. ಓಕೆ, ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ಮುಜಾಹಿದ್ ಸರ್ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನನ್ನ ಫೋನ್ ಏನಂದರೆ ನಿಮಗೆ ಗೊತ್ತಿದೆ, ಇವಾಗ ತೋರಿಸ್ದೆ ಆ್ಯಕ್ಚುಲಿ ಎಲ್ಲರಿಗೂ ಸ್ಕ್ರೀನ್ ರಿಪ್ಲೇಸ್ಮೆಂಟ್ ಅಂದರೆ ಲೈಕ್ ಬ್ಯಾಕ್ ಗ್ಲಾಸ್ ರಿಪ್ಲೇಸ್ಮೆಂಟ್ ಮಾಡಬೇಕಾಗಿತ್ತು.
ಹಾಂ,
ಯಾಕಂದರೆ ಬೇರೆ ಕಡೆ ಹೋದರೆ ತುಂಬಾ ಟೈಮ್ ತೊಗೊತಾರೆ ಮತ್ತು ಎಕ್ಸ್ಪೆನ್ಸಿವ್ ಕೂಡ ಇರುತ್ತೆ. ನೀವು ಕೂಡ ಕ್ಲೀನಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ ಸರ್.
ಹೌದು ಹೌದು
ಅದ್ರಕ್ಕೆ ಮುಂಚೆ MACWIN ಸರ್ವಿಸ್ ಸೆಂಟರ್ ಯಾವಾಗ ಸ್ಟಾರ್ಟ್ ಆಯಿತು ಸರ್?
ಸರ್, ಇದು ಸ್ಟಾರ್ಟ್ ಆಗಿ ಅಟ್ ಕ್ಲೋಸ್ ಈ ಪಾಯಿಂಟ್ ಸ್ಟಾರ್ಟ್ ಆಗಿ 2 ಇಯರ್ಸ್ ಆಗ್ತಿದೆ.
ಹಾಂ ಹಾಂ
So we are back end from past 15-17 ಇಯರ್ಸಿಂದ ಈ ಫೀಲ್ಡ್ ಇದೆ.
15-17 ಇಯರ್ಸಿಂದನೇ ಇದ್ದೀರಾ?
ಹಾಂ, ಬಿನ್ ನಾನು ಕೂಡ ex Apple technician.
ಸೂಪರ್. ಹಾಂ ಹಾಂ
So almost all 15-16 years experience ಇದೆ ಅಂತ.
ಹಾಂ ಹಾಂ
ಈ ವಿಜಯನಗರ್ ಪಾಯಿಂಟು ಒಂದು 2 ಇಯರ್ಸ್ ಬ್ಯಾಕ್ ಓಪನ್ ಮಾಡಿದ್ದೀವಿ.
ಓಕೆ.
ಗುಡ್ ರಿವ್ಯೂಸು ಸಿಗ್ತಿದೆ, ಕೆಲಸ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇದೀವಿ ಕಸ್ಟಮರ್ಗೆ.
ಹ್ಞೂ ಹ್ಞೂ
ಮೇನು ಇವಾಗ ನೀವು ನಿಮ್ಮ ಪ್ರಾಬ್ಲಮ್ ತೊಗೊಂಡು ಬಂದಿದ್ದೀರಾ ಬ್ಯಾಕ್ ಗ್ಲಾಸಿಗೆ, ಅದು ನೀವೇ ಕಂಪೇರ್ ಮಾಡ್ಬೋದು, ಎಷ್ಟು ಈಸಿ ಆಗುತ್ತೆ, ಎಷ್ಟು ಬೇಗ ಆಗುತ್ತೆ, ಅವ್ರು ಎಷ್ಟು ಬಜೆಟ್ ಫ್ರೆಂಡ್ಲಿ ಇರುತ್ತೆ ಅಂತ ನೋಡ್ಬೋದು ನೀವು.
ಹಾಂ ಹಾಂ ಸೂಪರ್ ಸರ್. ನೀವು ಏನೇನೆಲ್ಲ ಸರ್ವಿಸ್ ಕೊಡ್ತೀರಾ ಕಸ್ಟಮರ್ಗೆ?
ಸರ್, ನಮ್ಮ ಹತ್ರ ಎಲ್ಲ ಆ್ಯಪಲ್ 99% ಎಲ್ಲ ಸೊಲ್ಯೂಷನು ಕೊಡ್ತೀನಿ. ಲೈಕ್ ಎಕ್ಸಾಂಪಲ್ ನಿಮಗೆ ಡಿಸ್ಪ್ಲೇ, ಫೇಸ್ ID, ಇವಾಗ ಬ್ಯಾಟ್ರಿ ಅನ್ನೋನ್ ಪಾರ್ಟ್ ಬರೋದು ಮೇನ್ ಇಶ್ಯೂಸ್ ಇದೆ ಕಸ್ಟಮರ್ಗೆ, ನಾನ್ ಸ್ಯಾಟಿಸ್ಫ್ಯಾಕ್ಷನ್, ಅದು ಕೂಡ ನಮ್ಮ ಹತ್ರ ಬರಲ್ಲ, ಒರಿಜಿನಲ್ ಪಾರ್ಟ್ಸೇ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ವಿತ್ ಪ್ರೋಗ್ರಾಮಿಂಗ್ ನಾನು ಮಾಡ್ಕೊಡ್ತೀನಿ. ಯಾವುದು ಕೂಡ ನಾನು ಪಾರ್ಟ್ ಹಾಕೋದು ನಿಮಗೆ ಅನ್ನೋನ್ ಪಾರ್ಟ್ ಅಂತ ಬರಲ್ಲ.
ಹಾಂ ಹಾಂ ಸೊ ಆ ಥರ ಸರ್ವಿಸ್ ಎಲ್ಲ ಕೊಡ್ತೀರಾ even.
ಹಾಂ, ಖಂಡಿತ. ನೆಟ್ವರ್ಕಿಂಗ್ ಇರಲಿ, ಇಲ್ಲ face ID, camera, anything it related to any gadget repair ನಾನು ಮಾಡ್ಕೊಡ್ತೀನಿ.
Okay sir, super sir. ಏನಂದರೆ ಮಾರ್ಕೆಟಲ್ಲಿ ತುಂಬ ಜನ ಸರ್ವಿಸ್ ಮಾಡ್ತಾರೆ, ಈವನ್ ಪ್ರೈಸಸ್ ಕೂಡ ಎಕ್ಸ್ಪೆನ್ಸಿವ್ ಇರುತ್ತೆ. ನಿಮ್ಮಲ್ಲಿ ಯಾವ ಥರ ಪ್ರೈಸಿಂಗ್ ಎಲ್ಲ ಸಿಗ್ಬೋದು sir?
Sir, pricing challenging price ಇದೆ, ಚಾಲೆಂಜಿಂಗ್ ವರ್ಕ್ ಇದೆ.
ಹಾಂ ಹಾಂ
ನೀವು ಎದು ಕೂಡ ನಾನು ಹೇಳೋ ಬದಲು ನೀವು front to face to face ಬಂದ್ಬಿಟ್ಟು ನೋಡ್ಬೋದು ನನ್ನ ಸರ್ವಿಸು, ನನ್ನ ಕ್ವಾಲಿಟಿ, ಯಾವ ಸ್ಪೇರ್ ಯೂಸ್ ಮಾಡ್ತೀನಿ ಅಂತ.
ಹೌದು. Super sir.
ಮಾರ್ಕೆಟಲ್ಲಿ ಸಿಗೋ ಕಾಸ್ಟಿಂಗ್ ಮತ್ತು ಸ್ಪೇರ್ಸ್ ಎಲ್ಲ ಜಿನಿನ್ ಇರಲ್ಲ ನಿಮಗೆ. ಸೊ ಅದೇನಾಗತ್ತೆ, ನಿಮ್ಮ ಫೋನು ಹಾಳಾಗೋಗುತ್ತೆ, ನಿಮ್ಮ ಅಮೌಂಟು ವೇಸ್ಟ್ ಆಗುತ್ತೆ.
ಹಾಂ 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 ಹಾಂ
ಸೊ ಇನ್ಸ್ಟೆಡ್ ಆಫ್ that ನೀವು ಇಲ್ಲಿ ಬಂದ್ಬಿಟ್ಟು ನಿಮಗೆ ಜೆನ್ಯೂನ್ ಪಾರ್ಟ್ಸು ಮತ್ತು ಜೆನ್ಯೂನ್ ಸರ್ವಿಸ್ ಸಿಗುತ್ತೆ.
ಹಾಂ ಹಾಂ
ಬಟ್ ಒನ್ ಪಾಯಿಂಟ್ ಏನಂದರೆ ಫೇಸ್ ಟು ಫೇಸ್ ನಾನು ರಿಪೇರ್ ಮಾಡ್ಕೊಡ್ತಾ ಇದ್ದೀನಿ ನಿಮಗೆ.
ಹೌದು, ಯಾರೂ ಅದು ತೋರಿಸಲ್ಲ, ಒಳಗಡೆ ರೂಮಲ್ಲಿ ಮಾಡ್ತಾರೆ.
ಹೌದು, ಸರ್ವಿಸ್ ಲ್ಯಾಬ್ ಬೇರೆ ಇರುತ್ತೆ, ವೇಟಿಂಗ್ ಏರಿಯಾ ಬೇರೆ ಇರುತ್ತೆ.
ಬಟ್ ನೀವು ಹಾಂ ಹಾಂ ಕರೆಕ್ಟು.
ನೀವು ನೋಡ್ತಿರ್ಬೋದು, ಇಲ್ಲೇ ವೇಟಿಂಗ್ ಏರಿಯಾ ಇದೆ, ಇಲ್ಲೇ ಸರ್ವಿಸ್ ಇದೆ.
ಹೌದು, ನಮ್ಮ ಮುಂದೆನೇ ಮಾಡ್ತೀರಾ.
ಸೊ ಅದು ಮುಂದೆ ಹೈಡ್ ಆ್ಯಂಡ್ ಸೀಕ್ ಏನು ಆ ಥರ ಇಲ್ಲ ಸರ್.
ಸೂಪರ್ ಸರ್. ನನಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಅಲ್ಲಿ ಏನೇನು ಮಾಡ್ತಿರ್ತಾರೆ.
ಬನ್ನಿ ತೋರಿಸ್ತೀನಿ
ನೀವು ಬರೀ ಐಫೋನ್ಸ್ ಮಾತ್ರ ಮಾಡೋದಾ ಅಥವಾ ಆಂಡ್ರಾಯ್ಡ್ ಫೋನ್ಸು?
ಸರ್. ಇಲ್ಲ, ಐಫೋನ್ಸ್ ಅಂತ ಇಲ್ಲ ಸರ್, ಐಫೋನ್ಸ್ ಮೇನ್ ಫೋಕಸ್ ನಂದು, ಬಟ್ ಆ್ಯಂಡ್ರಾಯ್ಡು ಮುಗಿಸ್ತೀನಿ.
ಹಾಂ ಹಾಂ
ಅದು ಏನಾದರೂ ಪ್ರಾಬ್ಲಮ್ ಇರಲಿ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಓಕೆ. ಯಾವ ಥರ ಡಿವೈಸಸ್ಸು ಏನೇನೆಲ್ಲ ಯೂಸ್ ಮಾಡ್ತೀರಾ ಅಂತ?
ಇದೆಲ್ಲ ನಮ್ಮ ಹಾಂ, ತೋರಿಸ್ತೀನಿ.
ಹಾಂ
ಇವಾಗ ನೋಡಿ, ನಿಮ್ಮದೇ ಫೋನ್ ಬ್ಯಾಕ್ ಗ್ಲಾಸ್ ಹೋಗಿದೆ.
ಹಾಂ ಹಾಂ
ಇದರಲ್ಲಿ ಎರಡು ಆಪ್ಷನ್ ಇದೆ, ನೀವು ಮ್ಯಾನ್ಯುವಲ್ ಓಪನ್ ಮಾಡ್ಬೋದು, ಲೇಸರು ಇದೆ.
ಹ್ಞೂ ಹ್ಞೂ
ಇದೆಲ್ಲ ಮಿಷನರೀಸು. ಇದು ಬಂದ್ಬಿಟ್ಟು ನಿಮಗೆ ಡಿಸ್ಪ್ಲೇ ಕ್ರ್ಯಾಕ್ ಆಗಿರುತ್ತಲ್ಲ ಗ್ಲಾಸು, ಆ ಕ್ರ್ಯಾಕನ್ನು ರಿಲೀವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ ಹಾಂ ತುಂಬ ಜನಕ್ಕೆ ಇನ್ನೊಂದು ಡೌಟ್ ಏನಂದರೆ ಸರ್, ಆ್ಯಪಲಲ್ಲೇ ಮಾಡಿಸಿದ್ರೆ ಒಳ್ಳೆಯದು, ಯಾಕಂದರೆ ಬೇರೆ ಕಡೆ ಮಾಡಿಸಿದ್ರೆ ಅದು ಓಪನ್ ಮಾಡುವಾಗ ಬ್ಯಾಟ್ರಿ ಇಶ್ಯೂಸ್ ಎಲ್ಲ ಬರುತ್ತೆ, ಅದು ಇದು ಅಂತೆಲ್ಲ ಹೇಳ್ತಾರೆ.
ಹೀಟಿಂಗ್ ಪ್ಲಸ್ ವ್ಯಾಕ್ಯೂಮ್. ಹೌದು ಸರ್, ಪಾಯಿಂಟ್ ಇದೆ.
ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ.
ಅದು ಏನಕ್ಕಂದರೆ ಸ್ಪೆಸಿಫಿಕ್ ಆಗಿ ಟೂಲ್ಸ್ ಇರಲ್ಲ ಅವ್ರ ಹತ್ರ, ಬಟ್ ಸರ್ಟಿಫೈಡ್ ಟೆಕ್ನಿಷಿಯನ್ಸ್ ಇರಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದಕ್ಕೆ ನೀವೇ ನೋಡ್ತಿರ್ಬೋದೆಲ್ಲ ಹೈಬ್ರಿಡ್ ಸಿಸ್ಟಮ್ಸ್ ಇದೆ. ನಾನು ಹೇಳೋ ಬದಲಿ ಫೇಸ್ ಟು ಫೇಸ್ ನೋಡ್ಬೋದು ನೀವು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಟೂಲ್ಸ್ ಮೇನ್ ಇಂಪಾರ್ಟೆಂಟು. ನೆಕ್ಸ್ಟ್ ನೋಡಿ, ಒಂದೇ ಸೆಕ್ಷನಲ್ಲಿ ಕೆಲಸ ನಡೆಯೋ ಥರ ನಡೆಯಲ್ಲ, ಮೂರು ಮೂರು ಸೆಕ್ಷನ್ಸ್ ಇದೆ. ಸೊ ವೇಟಿಂಗ್ ಮಾಡೋ ಥರ ಏನಿರಲ್ಲ.
ಓಕೆ,
ಇಮಿಡಿಯೇಟಾಗಿ ಒಂದು ಫೋನ್ ಅಟೆಂಡ್ ಮಾಡಿದ್ರೆ ವಿತಿನ್ 1 ಅವರ್ ಕೇಸ್ ನಾವು ಕ್ಲೋಸ್ ಮಾಡಿಕೊಡ್ತೀವಿ.
ಕ್ಲೋಸ್ ಮಾಡಿಕೊಡ್ತೀರಿ. ಇಲ್ಲಿ ಏನು ಮಾಡ್ತೀಯಾರ ಸರ್ ಇದು ಈ ಫೋನು?
ಸರ್, ಇದು ಬಂದ್ಬಿಟ್ಟು ಬ್ಯಾಟ್ರಿ ಇಶ್ಯೂಸ್ ಬಂದಿದೆ, ಅವ್ರು ಬ್ಯಾಟ್ರಿ ರಿಪ್ಲೇಸ್ಮೆಂಟ್ ಮಾಡ್ತಾವ್ರೆ.
ಹಾಂ ಹಾಂ ಓಕೆ ಓಕೆ.
ಇವಾಗ ನೋಡಿ, ನೀವೇ ಕೇಳಿದ್ರಿ ಡಿಸ್ಪ್ಲೇ ಓಪನ್ ಮಾಡಿದ್ರೆ ಬೇರೆ ಬೇರೆ ಇಶ್ಯೂಸ್ ಬರುತ್ತಂತ. ಇವ್ರು ಎಷ್ಟು ಈಸಿಯಾಗಿ ಡಿಸ್ಪ್ಲೇ ಓಪನ್ ಮಾಡಿದ್ದಾರೆ ನೋಡಿ, ಡ್ಯಾಮೇಜಸ್ ಏನಿಲ್ಲ, ಫ್ಲೆಕ್ಸು ಎಲ್ಲ ಫ್ರೆಶ್ ಆಗಿದೆ.
ಹೌದೌದೌದು ಹೌದೌದು, ಡ್ಯಾಮೇಜಸ್ ಏನೂ ಇಲ್ಲ. ಹಾಂ ಹಾಂ
ಜಸ್ಟ್ ಬ್ಯಾಟ್ರಿ ರಿಪ್ಲೇಸ್ ಮಾಡ್ತಾರೆ, ತಿರ್ಗಾ ರೀಅಸೆಂಬಲ್ ಮಾಡ್ತಾರೆ.
Okay sir, super. ಇವಾಗ ಏನಂದರೆ ಐಫೋನಲ್ಲಿ ಮೇಯ್ನ್ ಏನಂದರೆ ಬ್ಯಾಟ್ರಿ ಪರ್ಸೆಂಟೇಜ್ 80%, 90% ಆ ಥರ ತೋರಿಸುತ್ತೆ.
ಹೌದು ಹೌದು
ಎಷ್ಟು ಪರ್ಸೆಂಟೇಜ್ ಬಂದಮೇಲೆ ನಾವು ಬ್ಯಾಟ್ರಿ ಚೇಂಜ್ ಮಾಡ್ಬೇಕು ಸರ್?
ಸರ್, ಅಪ್ ಟು 72 ಬರುವಾಗಲೂ ನೀವು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ಓಕೆ.
76ಗೆ ನಿಮಗೆ ಸರ್ವಿಸ್ ಅಂತ ತೋರಿಸುತ್ತೆ, 72ವರೆಗೆ ಯೂಸ್ ಮಾಡ್ಬೋದು.
ಹಾಂ ಹಾಂ ಓಕೆ.
ಬಟ್ ನಮ್ಮ ಹತ್ರ ಬಂದರೆ ಬ್ಯಾಟ್ರಿ ಚೇಂಜ್ ಮಾಡಿ 100% ರೈಸ್ ಮಾಡಿ ಕೊಡ್ತೀನಿ battery.
So original Apple batteries ಸಿಗುತ್ತೆ.
Definitely sir, ಅದು ಒರಿಜಿನಲ್ ಇಲ್ಲ ಅಂದರೆ ನಿಮಗೆ ಅನ್ನೋನ್ ಪಾರ್ಟ್ ಅಂತ ಬರುತ್ತೆ.
ಹಾಂ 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 ಓಕೆ.
ಅನ್ನೋನ್ ಪಾರ್ಟ್ ಬಂದರೆ ಎಲ್ಲರಿಗೂ ಗೊತ್ತೇ ಆಗತ್ತೆ ಕಾಪಿ ಅಂತ.
ಹೌದು, ಅದು ತಗೊಳ್ಳಲ್ಲ, <laughs> ಗೊತ್ತೇ ಆಗುತ್ತೆ.
ಸೊ ಅದರಲ್ಲೇ ನೀವು ಟ್ಯಾಕಲ್ ಮಾಡ್ಬೋದು ಯಾವ ಥರ ನಾವು ಪಾರ್ಟ್ಸ್ ಯೂಸ್ ಮಾಡ್ತೀವಿ ಅಂತ.
ಹೌದೌದು. ಹಾಂ ಹಾಂ Super sir. ಇಲ್ಲೇನು ಮಾಡ್ತೀರ ಸರ್ ಇದು?
ಸರ್, ಇದು ಆ್ಯಂಡ್ರಾಯ್ಡ್ ಫೋನ್ ಬಂದಿದೆ ಒಂದು dead phone, actually water log.
ಹಾಂ ಹಾಂ Okay.
So ಇದು ಡಯಾಗ್ನೋಸ್ ಮಾಡ್ತಾವ್ರೆ ನೋಡಿ, ಅಲ್ಲಿ ಆ್ಯಪಲ್ ನಡೀತಿದೆ, ಇಲ್ಲಿ ಆ್ಯಂಡ್ರಾಯ್ಡ್ ನಡೀತಿದೆ ಫೋನು.
ಹಾಂ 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 ಓ, ಆ್ಯಂಡ್ರಾಯ್ಡು ಮಾಡ್ತಾ ಇದ್ದೀರಾ, ಸೂಪರ್.
ಹಾಂ, ಈ ಸೆಕ್ಷನ್ ಬಂದ್ಬಿಟ್ಟು ಮೇನ್ ನಮ್ಮದು hardware area section.
ಓಕೆ. ಹಾಂ ಹಾಂ
So basically chip level ಯಾರೂ ಮಾಡಲ್ಲ.
ಹಾಂ ಹಾಂ ಹೌದು ಹೌದು.
ಸೊ ಶಾರ್ಟ್ ಟು ಟ್ಯಾಕಲ್ ಏನು ಮಾಡಲ್ಲ, ಮದರ್ ಬೋರ್ಡೇ ರಿಪ್ಲೇಸ್ ಮಾಡ್ಬೇಕಂತ ಹೇಳ್ತಾರೆ. ಆ ಥರ ಇಲ್ಲ, ಪಾಯಿಂಟ್ ಟು ಪಾಯಿಂಟ್ ಏನಾದಿದ್ರೂ ಕಾಂಪೋನೆಂಟ್ಸ್ ಇರಲಿ ಇಲ್ಲ ICs ಇರಲಿ, up to chip level P2 level, P3, P4ವರೆಗೂ ಮಾಡ್ತೀವಿ.
ಹ್ಞೂ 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 ಮಾಡ್ತೀರಾ ಆ ಥರ ಕೂಡ?
ಸೊ there is ನಮ್ಮ ಸೆಕ್ಷನಲ್ಲಿ P1, P2, P3, P4 ಅಂತ ಇದೆ.
okay. ಹ್ಞೂ ಹ್ಞೂ
P4 ಅಂದರೆ ತುಂಬ ಡ್ಯಾಮೇಜ್ ಆಗಿರೋ phones.
ಹಾಂ ಹಾಂ ಹಾಂ
So up to P4 ಲೆವೆಲ್ವರೆಗೂ clear ಮಾಡ್ಕೊಡ್ತೀವಿ ಸರ್.
ಓಕೆ ಸರ್. ಇದು ಡಿವೈಸಸ್ ಎಲ್ಲ ಏನು ಸರ್?
ಇದು ಮೇನ್ ನಮಗೆ ಯಾವುದು ಬ್ರೋಕನ್ ಗ್ಲಾಸ್ ತೆಗಿತೀವಲ್ಲ, ಸೊ ಅದು ಬ್ರೋಕನ್ ಡಿವೈಡ್ ಮಾಡ್ತೀವಿ.
ಹಾಂ ಹಾಂ
ಇದು ಎರಡು ಮಿಷಿನ್ ಅಲೈನ್ಮೆಂಟ್ ಮಾಡುತ್ತೆ ಅದಕ್ಕೆ.
ಅಲೈನ್ಮೆಂಟ್. ಓಕೆ.
ಹೌದು, ಇದು ಬಂದ್ಬಿಟ್ಟು ಪಂಚಿಂಗ್ ಮಿಷಿನ್. ಇದು ಹೈಡ್ರೋಲಿಕ್ಕಿಂದ ವರ್ಕ್ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ.
ಇದು ಕಂಪ್ರೇಸ್ ಆಗುತ್ತೆ.
ಹಾಂ ಹಾಂ ಹಾಂ
ಹೊಸ ಗ್ಲಾಸನ್ನ ಹಳೆ ಡಿಸ್ಪ್ಲೇನ ಅಟ್ಯಾಚ್ ಮಾಡಿ ಕಂಪ್ರೇಸ್ ಆಗುತ್ತೆ.
ಅಟ್ಯಾಚ್ ಮಾಡುತ್ತೆ. ಓಕೆ. ಸೊ ಏನಂದರೆ ಎಷ್ಟೊಂದು ಕಡೆ ರಬ್ಬರ್ ಬ್ಯಾಂಡ್ ಎಲ್ಲ ಇದು ಮಾಡಿಕೊಡ್ತಾರೆ, ಅದು ಇದು.
ಸೊ ಹೌದು ಸರ್, ಅದ್ರಲ್ಲಿ ಪ್ರಾಬ್ಲಮ್ಸ್ ಆಗುತ್ತೆ.
ಹಾಂ ಹೌದೌದು.
ಸೊ ಆ ಥರ ಏನಿಲ್ಲ, ಆ ಥರ ನಾವು ರೆಡಿ ಮಾಡ್ಬಿಟ್ಟು ಕಂಪ್ರೇಸ್ ಮಾಡಿ ಆ್ಯಸ್ ಒರಿಜಿನಲ್ ಕಂಡೀಷನ್ ಯಾವುದಿದೆ ಆ ಥರ ಕೊಡ್ತೀವಿ.
ಹಾಂ ಹಾಂ ಓಕೆ, ಅದನ್ನು ಮಾಡಿಕೊಡ್ತೀರಾ. Super sir. Next ಇವಾಗ ಒಂದೊಂದು, ಇವಾಗ ಸಪೋಸ್ ಒಂದು ಸ್ಕ್ರೀನ್ ಬ್ರೇಕ್ ಆಗಿತ್ತು ಅಥವಾ ಒಂದು ಮದರ್ ಬೋರ್ಡ್ ಇಶ್ಯೂಸ್ ಇದ್ದರೆ ಯಾವ ಥರ ಪ್ರೋಸೆಸ್ ನಡೆಯುತ್ತೆ ಸರ್? ಫಸ್ಟು ಡಯಾಗ್ನೋಸ್ ಮಾಡ್ತೀರಾ ಅಥವಾ ಯಾವ ಥರ ನಡೆಯುತ್ತೆ?
Sir, first of all customer hand over ಮಾಡಿದ ತಕ್ಷಣನೇ ಫಿಸಿಕಲ್ ಡ್ಯಾಮೇಜ್ ಟ್ಯಾಕಲ್ ಮಾಡ್ತೀವಿ.
ಹ್ಞೂ ಹ್ಞೂ
ನೆಕ್ಸ್ಟು ಡಯಾಗ್ನೋಸ್ ಮಾಡ್ತೀವಿ. ಡಯಾಗ್ನೋಸ್ ವಿತಿನ್ 5-10 ಮಿನಿಟ್ಸೇ ಆಗ್ಬಿಡುತ್ತೆ.
ಓಕೆ.
ತಿರ್ಗಾ ಕಸ್ಟಮರ್ ಹತ್ರ ಕನ್ವೊಕೇಶನ್ ಮಾಡಿ, ಸೊ ಪ್ರೈಸಿಂಗ್ ಅವ್ರಿಗೆ ಇಷ್ಟ ಆಗಿ ಇಲ್ಲ ಟೈಮಿಂಗು ಎಲ್ಲ ನೋಡ್ಬೋದು.
ಹಾಂ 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 ಹಾಂ
ಅದಾದಮೇಲೆ ನೆಕ್ಸ್ಟು ಕೆಲಸ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ,
So as soon as possible clear ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ
ಟ್ರೈ ಮಾಡ್ತೀರಾ. Super sir. Next ಇವಾಗ ನೀವು ಸರ್ವಿಸ್ ಮಾಡಿದ್ಮೇಲೆ ವಾರಂಟೀಸ್ ಏನಾದ್ರು ಬರುತ್ತಾ ಅಥವಾ ಯಾವ ಥರ?
ಸರ್. ಖಂಡಿತ ವ್ಯಾರಂಟಿ ಕೊಟ್ಟೇ ಕೊಡ್ತೀವಿ ನಾವು.
ಹಾಂ ಹಾಂ
ಟ್ರಯಲ್ ಪೀರಿಯಡ್ಸ್ 90 ಡೇಸ್ ಕೊಡ್ತೀವಿ, ಇಲ್ಲ 30 ಡೇಸ್ ಕೊಡ್ತೀವಿ. Being on work on what part ನಾವು ಚೇಂಜ್ ಮಾಡ್ತೀವಿ, ಅದ್ರ ಮುಖಾಂತರ ನಾವು ವ್ಯಾರಂಟಿನೂ
ವಾರಂಟಿನ ಇದು ಮಾಡಿಕೊಡ್ತೀರಾ. Super sir. Next ಇವಾಗ ಸಪೋಸ್ ಇವಾಗ ನಾವು ಬರೋಕ್ಕಾಗಲಿಲ್ಲ ಅಂದರು ಶಿಪ್ಮೆಂಟ್ ಮಾಡಿದ್ರೆ ಸರ್ವಿಸ್ ಮಾಡ್ಕೊಡ್ತೀರಾ? ಅದು ಯಾವ ಥರ ವರ್ಕ್ ಆಗುತ್ತೆ?
ಹಾಂ ಸರ್, ಆಪ್ಷನ್ ಇದೆ, ಎರಡು ಆಪ್ಷನ್ ಇದೆ. ನಿಮ್ಮ ಕಡೆಯಿಂದ ಶಿಪ್ಮೆಂಟ್ ಮಾಡ್ತೀರಾ ಅಂದರೂ ಓಕೆ, ಇಲ್ಲ ಅರೌಂಡ್ 10 to 12 kilometres ಇದ್ದರೆ ನಾವೇ ಪಿಕಪ್ ಡ್ರಾಪ್ ಸರ್ವಿಸು ಅವೈಲೇಬಲ್ ಇದೆ.
ಪಿಕಪ್ ಡ್ರಾಪ್ ಬ್ಯಾಂಗ್ಳೂರಲ್ಲೇ ಮಾಡ್ತೀರಲ್ಲ, ಸರ್ವಿಸ್ ಇರುತ್ತೆ?
ಹಾಂ, ಬ್ಯಾಂಗ್ಳೂರಲ್ಲೇ. ಔಟ್ರ್ ಸ್ಟೇಟ್ ಅಂದರೆ ನೀವು ಸಿಟಿ ಇವಾಗ ಬೇರೆ ಡಿಸ್ಟಿಕ್ಕಿಂದ ಕಳ್ಸಿರಿ ಅಂದರೆ ಕೊರಿಯರ್ ಕಳಿಸ್ಬೋದು
ಓಕೆ. ಹ್ಞೂ ಓಕೆ ಸರ್. ನೆಕ್ಸ್ಟ್ ಇವಾಗ ಫೋನ್ಸ್ ಬಗ್ಗೆನೇ ಮಾತಾಡಿದ್ವಿ, ಮ್ಯಾಕ್ ಬುಕ್ಸ್ ಬಗ್ಗೆ ಬಂದರೆ ಹೆಂಗೆ ಸರ್ ಸರ್ವಿಸ್ ಅದೆಲ್ಲ?
ಸರ್. ಅದಕ್ಕೂ ಸರ್ವಿಸ್ ಇದೆ ನೋಡಿ.
ಹಾಂ ಹಾಂ
ಮ್ಯಾಕ್ಬುಕ್ಕಿಂದ ಇವಾಗ ಹೊಸ ತೊಗೊಂಡ್ಬಿಡ್ತಾರೆ, ಫ್ರೆಶೇಷನ್ ಆಗ್ಬಿಡ್ತಾರೆ, ಸರ್ವಿಸ್ ಸರಿಯಾಗಿ ಸಿಗಲ್ಲ, ಬಟ್ ಪಾರ್ಟ್ಸ್ ಅವೈಲೇಬಲ್ ಆಗಲ್ಲ ಅಂತ.
ಹೌದು, ಎಕ್ಸ್ಪೆನ್ಸಿವ್ ಅದು ಇದು ಅಂತ.
ಹೌದು, ಅದ್ರಲ್ಲಿ ಬರೋದು ಮ್ಯಾಕ್ಬುಕ್ ಅಂತ ತೊಗೊಂಡ್ರೆ ಅದ್ರಕ್ಕೂ ಹೇಳ್ತೀನಿ, ಅದು ಮೇನ್ ಬರೋದೇ SSD problem.
ಹಾಂ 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 ಹಾಂ
SSD ಯಾರೂ ಚೇಂಜ್ ಮಾಡಲ್ಲ, ಮದರ್ ಬೋರ್ಡೇ ಚೇಂಜ್ ಮಾಡಬೇಕಂತ ಹೇಳ್ತಾರೆ.
ಹೌದು.
ಅದಕ್ಕೂ ನಮ್ಮ ಹತ್ರ ಸೊಲ್ಯೂಷನ್ SSD ಇರಲಿ.
ಹ್ಞೂ ಹ್ಞೂ
ಆಮೇಲೆ ಅದರಲ್ಲೇ ನಿಮಗೆ ಸಿಮೋಸ್ ಸೆಲ್ಸ್ ಅಂತ ಬರುತ್ತೆ, ಅದು ಕೂಡ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿಕೊಡ್ತೀವಿ ನಾವು ಲ್ಯಾಪ್ಟಾಪ್ಸು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ವಿಂಡೋಸ್ ಇರಲಿ ಇಲ್ಲ ಮ್ಯಾಕ್ಬುಕ್ ಸರ್ಫೇಸ್ ಇರಲಿ, ಅದಕ್ಕೆಲ್ಲ ಸೊಲ್ಯೂಷನ್ ಇದೆ.
ಓಕೆ. ಸೊ ಬೇರೆ ಆ್ಯಪಲ್ ವಾಚಸ್ಸು ಅದು smart Watches ಮಾಡಿಕೊಡ್ತೀರಾ?
ಹಾಂ, smart watches definitely sir. Sir, gadgets ಅಂದರೆ ಎಲ್ಲ ಅಟ್ಯಾಚ್ಮೆಂಟ್.
ಎಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ.
ಹೌದು, ಇವಾಗ ಯಾವ್ದು ನಿಮ್ಗೆ ಅಟ್ಯಾಚ್ಮೆಂಟ್ ಆಗಿದೆ ಅದಕ್ಕೆಲ್ಲ ಸೊಲ್ಯೂಷನ್ ನನ್ನ ಹತ್ರ ಇದೆ.
ಓಕೆ. ಹಾಂ ಹಾಂ Super sir. Next ಇವಾಗ ನಿಮ್ಮ ಹತ್ರ ಟ್ರೈನಿಂಗ್ ಕೂಡ ಮಾಡ್ತೀರಾ ಅಂತ ಹೇಳಿದ್ರಲ್ಲ?
ಹಾಂ ಸರ್, ಅದು ಟ್ರೈನಿಂಗು ಬೇಕಂದರೆ ಅವೈಲೇಬಲ್ ಇದೆ, ಬಟ್ ಅದು back end work.
ಹಾಂ, ಅದು ಕೂಡ ಅವೈಲಬಲ್ ಇದೆ.
Main ನಮ್ಮ main focus service, customer satisfaction ಮಾಡೋಕೆ
Back end service. Okay okay sir, super. Next ನಿಮ್ಮದು ಬ್ರಾಂಚಸ್ ಎಲ್ಲಾದ್ರು ಬರುತ್ತಾ ಅಥವಾ ಇದು ಒಂದೇ?
ಸರ್. ಸದ್ಯಕ್ಕೆ ಇದು ಒಂದಿದೆ, ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಫ್ಯೂಚರ್.
ಹಾಂ ಹಾಂ ಫ್ಯೂಚರಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ.
ಹಾಂ
Okay okay sir.
Sir, ಹೆಂಗೆ ಅನಿಸುತ್ತೆ ಸರ್ ನಮಗೆ ನಮ್ಮ ಬೇರೆಯವರ ಸರ್ವಿಸ್ ಸೆಂಟರ್ಸ್ಗೂ ನಮ್ಮ ಆ್ಯಂಬಿಯನ್ಸ್ಗೂ ಮತ್ತು ನಮ್ಮ ಸೆಟಪ್ಗೆ ಹೆಂಗೆ ಕಾಣಿಸ್ತಿದೆ, ನಿಮ್ಮ ಫೀಡ್ಬ್ಯಾಕ್ ಹೆಂಗಿದೆ ನಮ್ಮ ಬಗ್ಗೆ?
ಸರ್ ಫಸ್ಟು ಏನಂದರೆ ನಾನು ನನ್ನ ಫೋನ್ ಬಂದ್ಬಿಟ್ಟು ಡೈಲಿ ಯೂಸ್ ಮಾಡ್ತಾ ಇರ್ತೀನಿ. ಯಾಕಂದರೆ ಅದಲ್ಲೇ ಕೂಡ ವೀಡಿಯೋಸ್ ಎಲ್ಲ ಮಾಡೋದು ಐಫೋನಲ್ಲೇ.
ಹೌದು, ಖಂಡಿತ,
ಆ ಫೋನೇ ಮೇಯ್ನ್ ಇದಾಗಿದ ತಕ್ಷಣ ನನಗೆ ಮೇಯ್ನ್ ಬೇಕಾಗಿರೋದು ಕಾಸ್ಟ್ ಸ್ವಲ್ಪ ಬೆಸ್ಟ್ ಆಗಿರಬೇಕು, ಒರಿಜಿನಲ್ ಇರಬೇಕು, ಟೈಮಿಂಗ್ ಮೇಯ್ನು. ಅದನ್ನು ನೀವು 1 ಅವರಲ್ಲಿ ಕೂಡ ಫಿನಿಶ್ ಮಾಡಿದ್ರಿ.
ಎಕ್ಸಾಕ್ಟ್ಲಿ.
ಫೋನ್ನ ತೊಗೊಂಬಂದು ಅದನ್ನು ಯಾವ ಥರ ಓಪನ್ ಮಾಡಿ ಅದನ್ನು ತಿರ್ಗಾ ಗ್ಲಾಸ್ ಚೇಂಜ್ ಮಾಡಿ ಕ್ಲೀನಾಗಿ ರಿಮೂವ್ ಮಾಡಿ ಹೊಸ ಸ್ಕ್ರೀನ್ ಕೂಡ ಹಾಕ್ಕೊಟ್ರಿ.
ಹಾಂ,
ಸೊ ಅದನ್ನು ಕೂಡ ನೀವು ನೋಡ್ತಾ ಇರ್ತೀರಾ ಸ್ಕ್ರೀನಲ್ಲಿ. ಇವಾಗ ಏನಂದರೆ ಸರ್, ಮತ್ತೆ ನಾನು ಬರುವಾಗ ಕೂಡ ಫಸ್ಟ್ ನೋಡಿದೆ ಯಾವ ಥರ ಸರ್ವಿಸ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಇವ್ರದ್ದು ಕೂಡ ಅಷ್ಟೇ, ಆ್ಯಂಡ್ರಾಯ್ಡ್ ಫೋನ್ ಕೂಡ ಕ್ಲೀನಾಗಿ ಎಲ್ಲನೂ ಒಂದೊಂದು ಕೂಡ ಎಲ್ಲ ಟೂಲ್ಸಿಂದ ಯೂಸ್ ಮಾಡಿ ಮಾಡ್ತಿದ್ರು, ಯಾವುದನ್ನು ಕೈಯಲ್ಲಿ ಕೂಡ ಮಾಡಿಲ್ಲ.
ಹೌದು ಸರ್, ಮೇನ್ ಇವಾಗ ಟೆಕ್ನಿಷಿಯನ್ ನಾನು ಹೇಳೋದೇ ಒಂದೇ, ಟೂಲ್ಸ್ ಇದೆ, ಟೂಲ್ಸ್ ಸರಿಯಾಗಿ ಯೂಸ್ ಮಾಡಿ ಸರ್.
ಯಾಕಂದರೆ
ಟೂಲ್ಸ್ ಇದ್ರೇ ಕೆಲಸನೂ ನೀಟಾಗಿ ಆಗೋದು.
ಹೌದು ಹೌದು
ಸೊ ಅದಕ್ಕೆ ಇವಾಗ ನೀವು ನೋಡಿದ್ರೆ ನಿಮ್ಮ ಕೆಲಸ ಎಷ್ಟು ಬೇಗ ಸ್ಪೀಡ್ ಮಾಡಿದ್ವಿ, ಟ್ಯಾಕಲ್ ಮಾಡಿದ್ವಿ, ಡಯಾಗ್ನೋಸ್ ಮಾಡಿದ್ವಿ ಸರ್.
ಹೌದು ಹೌದು.
ಇನ್ನೊಂದು ವಿಷಯ, ಕಸ್ಟಮರ್ ಇವಾಗ ದೂರಿಂದ ಬರ್ತಾರೆ, ಸೊ ಅಲ್ಲಿ ವೇಟಿಂಗ್ ಏರಿಯಾ ಇದೆಯೋ ಇಲ್ಲ, ಫೆಸಿಲಿಟೀಸ್ ಹೆಂಗಿದೆಯೋ ಇಲ್ಲ, ಸೊ ನಮ್ಮ ಎಲ್ಲ ಕಸ್ಟಮರ್ಸ್ಗೆ ವೀಕ್ಷಕರಿಗೆ ಎಲ್ಲ ತೋರಿಸಿ ಆ್ಯಂಬಿಯನ್ಸ್ ನಮ್ದು ಹೆಂಗಿದೆ ಅಂತ, ವೇಟಿಂಗ್ ಸ್ಪೇಸ್ ಇದೆ, ಸೊ ತೊಂದರೆ ಆಗಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ನೀವು ಹೇಳಿದಿರಾ, ಕೆಳಗಡೆ ನೀವು ನೋಡಿದ್ದೀರಾ, ಸೂಟೇಬಲ್ ಆಗಿದೆ, ಟೂ ವೀಲರ್ ಕಾರ್ ಪಾರ್ಕಿಂಗು ಇದೆ, ಆ್ಯಂಬಿಯನ್ಸು ಚೆನ್ನಾಗಿದೆ.
ಹೌದು ಹೌದು ಹೌದು. ನನ್ನ ಕಾರು ಪಾರ್ಕ್ ಮಾಡಿಬಿಟ್ಟೆ ಬಂದಿದ್ದು. ಹ್ಞೂ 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 ಹ್ಞೂ
ನೆಕ್ಸ್ಟು ನಮ್ಮ ಲೊಕೇಶನ್ ಬಂದ್ಬಿಟ್ಟು Vijayanagar pipeline road, Airtel office ಎದುರುಗಡೆ ಫಸ್ಟ್ ಫ್ಲೋರಲ್ಲಿ ಬರುತ್ತೆ
ಹಾಂ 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 ಟೈಮಿಂಗ್ಸು ಸರ್?
ಸರ್. ಟೈಮಿಂಗ್ಸ್ ಬಂದ್ಬಿಟ್ಟು ನಿಮಗೆ 9:30 ಮಾರ್ನಿಂಗಿಂದ ನೈಟ್ 9 o'clock ಇರ್ತೀವಿ.
ಓಕೆ.
ಇವನ್ ಸಂಡೇಸ್ ಕೂಡ ಡೌಟ್ ಇರುತ್ತೆ ಕಸ್ಟಮರ್ಗೆ, ಇರ್ತಾರೋ ಇಲ್ಲ, ಹಾಂ ಹೌದು, ಎಲ್ಲ ಕ್ಲೋಸ್ ಇರುತ್ತೆ ಅಂತ.
ಹೌದು, ಓಪನ್ ಇರುತ್ತೆ, ಯಾಕಂದರೆ ಎಲ್ಲ ಕ್ಲೋಸ್ ಅಂದ್ಕೊಂಡಿರ್ತಾರೆ. ಹಾಂ.
ಸೊ ನಾವು ಈ ವರ್ಕಿಂಗ್ ಇದ್ದೀವಿ ಸಂಡೇನು.
Okay
so just 2 hours before ನಾವು ಕ್ಲೋಸ್ ಮಾಡ್ತೀವಿ.
ಓಕೆ
ನಾರ್ಮಲಿ 9 o'clock 7 o'clock close ಮಾಡ್ತೀವಿ ಸಂಡೇ ಮಾತ್ರ.
ಓಕೆ. ಸರಿ ಸರಿ sir. Okay <laughs> okay, thank you sir, thank you details ಕೊಟ್ಟಿದ್ದು.
just 2 hours rest ತೊಗೊಳಕ್ಕೆ, ಬೇರೆ ಏನಿಲ್ಲ. Thank you so much sir.
Thank you.